ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯ ಹೋಮ್ ಟೂರ್ ನೋಡೋದಕ್ಕೂ ಮುಂಚೆ ನನ್ನ ಸೆಲ್ಫ್ ಇಂಟ್ರಡಕ್ಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ಬನ್ನಿ. ಹಾಯ್, ನಮಸ್ತೆ, ನನ್ನ ಹೆಸರು ಸುಧಾ. ಸೊ ಈ ಒಂದು ವಿಡಿಯೋನ ನಾನು ಫಸ್ಟ್ ಯೂಟ್ಯೂಬ್ ಚಾನಲ್ಗೋಸ್ಕರ ನಾನು ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಅನ್ನೋದಕ್ಕಿಂತ ನಿಮಗೆ ಇದರಲ್ಲಿ ಒಂದಷ್ಟು ಸ್ಟೋರಿ ಇದೆ, ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನನ್ನ ಇಂಟ್ರಡಕ್ಷನ್ನ ಮುಗಿಸ್ಕೊಂಡ್ಬಿಡ್ತೀನಿ. ನನ್ನ ಹೆಸರು ಸುಧಾ ಅಂತ ಹೇಳಿಬಿಟ್ಟು, ನನ್ನ ಹಸ್ಬೆಂಡ್ ನೇಮ್ ಲೋಕೇಶ್. ನನಗೆ ಮದುವೆ ಆಗಿ ಇವಾಗ ಫೋರ್ಟೀನ್ ಇಯರ್ಸ್ ನಡೀತಿದೆ. ಸೊ ನನಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ಗೌತಮ್, ಇನ್ನೊಬ್ಬ ಗೋಕುಲ್. ನನ್ನ ಚಾನಲ್ ನೇಮ್ ಬಂದು kanasu vlogs ಅಂತ ಹೇಳಿ. ನನ್ನ ಚಾನಲಲ್ಲಿ ನೀವು ಏನೆಲ್ಲ ನೋಡ್ಬೋದು ಅಂತ ಹೇಳಿದ್ರೆ, ಕುಕ್ಕಿಂಗ್ ನೋಡ್ಬೋದು, ಗೇಮ್ಸ್ ನೋಡ್ಬೋದು, ಡೈಲಿ ವ್ಲಾಗ್ಸ್ ನೋಡ್ಬೋದು, ಹೇರ್ ಸ್ಟೈಲ್ಸ್, ಮೇಕಪ್ ಆ್ಯಂಡ್ ಏನು ಪ್ರಾಡಕ್ಟ್ ರಿವ್ಯೂಸು, ಈ ಥರ ಒಂದಷ್ಟು, ಅಂದರೆ ಎಲ್ಲಾದರೂ ಹೊರಗಡೆ ಶಾಪಿಂಗ್ ಆ್ಯಂಡ್ ಹೊರಗಡೆ ಪ್ಲೇಸಸ್ಗೆ ಹೋದರೆ ಈ ಥರದ್ದೆಲ್ಲ ಒಂದಷ್ಟು ವೀಡಿಯೋಸ್ನ ನೋಡ್ಬೋದು. ನಮ್ಮ ನೇಟಿವ್ ಈ ಥರ ಡೈಲಿ ವ್ಲಾಗ್ಸ್ ಈ ಥರ ಎಲ್ಲ ಒಂದಷ್ಟು ವೀಡಿಯೋಸ್ನ ನೋಡ್ಕೋಬೋದು, ನೀವು ನೋಡ್ಬೋದು ನನ್ನ ಚಾನಲಲ್ಲಿ. ಏನಪ್ಪ ಆಗಲೇ ನೀವೇನೋ ಕತೆ ಹೇಳ್ತೀನಿ ಅಂತ ಅಂದ್ರಿ ಅಂತ ನೀವು ಕೇಳ್ಬೋದು. ಸೊ ಏನಂತ ಅಂದರೆ, ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ ಟೂ ಇಯರ್ಸ್ ಆಗಿದೆ ಫ್ರೆಂಡ್ಸ್. ಇವಾಗ ನೀವು ಸೆಲ್ಫ್ ಇಂಟ್ರಡಕ್ಷನ್ ಕೊಡ್ತಿದ್ದೀರಾ ಅಂತ ನಿಮ್ಗೆ ಅನಿಸ್ಬೋದು. ಸೊ ಎಸ್, ಏನಕ್ಕೆ ಅಂತ ಹೇಳ್ತೀನಿ. ರೀಸನ್ ರೀಸನ್ ಬಂದು ಫ್ರೆಂಡ್ಸ್, ಆ್ಯಕ್ಚುಲಿ ನನ್ನ ಕನಸಲ್ಲೂ ಸಹ ನಾನು ಅಂದ್ಕೊಂಡಿರಲಿಲ್ಲ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ಇದು ಯಾವ ರೀತಿ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೀನಿ. ಸೊ ಮೊದಲಿಗೆ ನನ್ನ ದೊಡ್ಡ ಮಗ ಇದ್ಕೊಂಡು ಅವನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತೀನಮ್ಮ, ನಾನು ಗೇಮಿಂಗ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ ಅಂತ ಹೇಳ್ದ. ಸರಿ ಓಕೆ ಅಂತ ಹೇಳಿ ನಾನು ಹೇಳಿದೆ. ಅದಕ್ಕೂ ಮುಂಚೆ ಓದೋ ಕಡೆನೂ ಗಮನ ಇರಬೇಕು, ಜೊತೆಗೆ ನೀನು ಏನು ಮಾಡಿದ್ರು ನಾನು ಸಪೋರ್ಟ್ ಮಾಡ್ತೀನಿ ಅಂತಲೇ ಹೇಳಿದೆ. ಸೊ ಓಕೆ ಅಂತೇಳಿ ಅವನು ಸ್ಟಾರ್ಟ್ ಮಾಡ್ದ. ಆವಾಗ ಹೋಗ್ತಾ ಹೋಗ್ತಾ ಅವನು ಓದೋ ಕಡೆ ಸ್ವಲ್ಪ ಗಮನ ಕಡಿಮೆ ಆಯಿತು. ಅದಕ್ಕೋಸ್ಕರನೇ ನಾನು ಬೇಡ, ಬಿಟ್ಬಿಡು, ನೀನು ಇದನ್ನೇನು ಮಾಡಬೇಡ ಅಂತ ಹೇಳಿ ನಾನು ಹೇಳಿದೆ. ಅದಾದ ನಂತರ ಮತ್ತೆ ಇವಾಗ ಚಾನಲ್ ಎಲ್ಲ ಕ್ರಿಯೇಟ್ ಮಾಡಿದ್ದೀನಿ ನೋಡಿ, ಈ ಥರ ಎಲ್ಲ ಆಗಿದೆ ಅಂತ ಹೇಳ್ದ. ಸರಿ ಆಯಿತು, ಇವಾಗ ಚಾನಲ್ ಕ್ರಿಯೇಟ್ ಮಾಡಿದ್ಯಾ ತಾನೇ, ಪರವಾಗಿಲ್ಲ, ನನಗೆ ನನಗೆ ನಾನೇ ಮಾಡ್ಕೊಂಡು ಹೋಗ್ತೀನಿ, ನನಗೆ ಚಾನಲ್ ಕ್ರಿಯೇಟ್ ಮಾಡಿಕೊಡು ಅಂತ ನಾನು ಅವ್ನಿಗೆ ಹೇಳಿದ್ದು. ಸೊ ಸೀರಿಯಸ್ಲಿ ಫ್ರೆಂಡ್ಸ್, ಯೂಟ್ಯೂಬ್ ಮಾಡೋದ್ರಿಂದ ಈ ಥರ ನನಗೆ ಏನು ಚಾನಲ್ಸ್ ಯಾವ ಥರ ಕ್ರಿಯೇಟ್ ಮಾಡೋದು, ಯಾವ ಆಪ್ಷನ್ಸ್ನ ತೊಗೋಬೇಕು, ಏನು ಏನು ಏನೂ ಗೊತ್ತಿಲ್ಲ ಫ್ರೆಂಡ್ಸ್. ಅವನು ಯಾವ ರೀತಿ ಕ್ರಿಯೇಟ್ ಮಾಡ್ದ ಏನು ಅಂತ ನಂಗೆ ನಿಜ ಗೊತ್ತಿಲ್ಲ. ಜಸ್ಟ್ ಅವನು ನಿನ್ನ ಚಾನಲ್ ನೇಮ್ ಏನಿರಬೇಕು ಅಂತ ಕೇಳಿದ್ದು ಅಷ್ಟೇ.
ಅದನ್ನಷ್ಟೇ ನಾನು ಹೇಳಿದೆ. ಅದಾದಮೇಲೆ ಮಿಕ್ಕಿದ ಫುಲ್ಲು ಡೀಟೇಲ್ಸ್ನ ಅವನೇ ಫಿಲ್ ಮಾಡ್ದ, ನನಗೆ ಕ್ರಿಯೇಟ್ ಮಾಡಿ ಕೊಟ್ಟ. ಮತ್ತು ಎಡಿಟಿಂಗು ಸಹ ನಂಗೆ ಗೊತ್ತಾಗ್ತಿರ್ಲಿಲ್ಲ ಯಾವ ರೀತಿ ಮಾಡೋದು ಏನು ಅಂತ ಸಹ ಅವನೇ ಹೇಳ್ಕೊಟ್ಟ. ಅದಾದ ನಂತರನೇ ನಾನು ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದೆ. ಸೊ ಯೂಟ್ಯೂಬ್ ಜರ್ನಿಯಲ್ಲಿ ನಾನು ಸೆಲ್ಫ್ ಇಂಟ್ರಡಕ್ಷನ್ ಕೊಡಬೇಕು ಅನ್ನೋದು ನಂಗೆ ನಿಜ ಗೊತ್ತಿರಲಿಲ್ಲ. ಸೊ ಗೊತ್ತಿದ್ದರೆ ಮೇ ಬಿ ನಾನು ಫಸ್ಟ್ ವೀಡಿಯೋನೇ ಅದಾಗಿರ್ತಿತ್ತು. ಸೊ ಸಾರಿ, ನಂಗೆ ಅದು ಅದ್ರ ಬಗ್ಗೆ ತಿಳ್ಕೊಂಡು ನಾನು ಮುಂದುವರಿಬೇಕಿತ್ತು. ಸೊ ಅದೇನು ತಿಳ್ಕೊಳ್ಳದೆ ನನ್ನ ಮಗ ಹಿಂಗೆ ಮಾಡ್ಕೊಂಡು ಹೋದ, ಅದನ್ನು ನಾನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ನಾನು ಸ್ಟಾರ್ಟ್ ಮಾಡಿರೋ ಅಂಥದ್ದು. ಸೊ ಇವಾಗ ನಾನು YouTube start ಮಾಡಿ ಟೂ ಇಯರ್ಸ್ ಆಗಿದೆ. ಸೊ ಒನ್ ಇಯರ್ ಅಂತೂ ತುಂಬಾ ಚೆನ್ನಾಗಿ you videos ಎಲ್ಲ ಬರ್ತಿತ್ತು. ಒಂದು ಹೋಮ್ ಡೆಕೋರ್ ಇರ್ಬೋದು, ಹೋಮ್ ಅರೇಂಜ್ ಮಾಡೋದಿರ್ಬೋದು, ಏನಾದರೂ ಕ್ರಿಯೇಟಿವಿಟಿ ಮಾಡೋದಿರ್ಬೋದು, ಈ ಥರದ್ದೆಲ್ಲ ತುಂಬ ನಾನು ಹಿಂದಿನ ವೀಡಿಯೋಗಳೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ತುಂಬಾ ಸಪೋರ್ಟಿವ್ ಆಗಿ ನೀವು ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ದೀರಾ. ಹಾಗೆಯೇ ಇನ್ನೂ ತುಂಬ ಲ್ಯಾಗ್ ಮಾಡ್ಕೊಂಡೋದ್ರೆ ಚೆನ್ನಾಗಿರಲ್ಲ ಅಂತ ಅನ್ನೋದಕ್ಕೋಸ್ಕರ ನಾನಿವಾಗ ಇರೋ ಫ್ಯಾಕ್ಟನ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಹೇಳಿಬಿಟ್ಟು ನನ್ನ ಸೆಲ್ಫ್ ಇಂಟ್ರಡಕ್ಷನ್ನ ಇವಾಗ ಮಾಡಿಕೊಂಡೆ. ಸೊ ಇವಾಗ ಒನ್ ಇಯರ್ ಆಗಿ ನನಗೆ ಒನ್ ಇಯರ್ ಮತ್ತೆ ಗ್ಯಾಪ್ ಬಂತು ಫ್ರೆಂಡ್ಸ್. ಏನಕ್ಕೆ ಗ್ಯಾಪ್ ಬಂತು ಅಂದರೆ ನಾವು ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡ್ವಿ ಮನೇನ. ಅದಾದ ನಂತರ ನನ್ನ ತಮ್ಮನ ಮದುವೆ, ಇದೆಲ್ಲ ಬಂದಿದ್ದರಿಂದ ನನಗೆ ನಿಜ ಆ ಟೈಮಲ್ಲಿ ವಿಡಿಯೋ ಮಾಡ್ಕೋಬೇಕಾಗಿತ್ತು ಅಂತ ಈಗ ಅನ್ನಿಸ್ತಿದೆ. ಮುಂಚೆ ನಿಜವಾಗ್ಲೂ ನನಗೆ ಆ ಥರದ್ದು ಒಂದು ಐಡಿಯಾನೂ ಇರಲಿಲ್ಲ, ಈ ಥರ ಎಲ್ಲ ಮಾಡ್ಕೋಬೇಕು, ಹಿಂಗೆ ಇದು ಮಾಡಿಕೊಂಡು ಎಡಿಟ್ ಮಾಡಿ ಹಾಕಿದ್ರೆ ಅದನ್ನು ಸಹ ವೀಡಿಯೋಸ್ನೆಲ್ಲ ನೋಡ್ತಾರೆ ಅನ್ನೋದು ಸಹ ನನಗೆ ಆವಾಗ ಐಡಿಯಾ ಇರಲಿಲ್ಲ. ಜಸ್ಟ್ ಏನು ಚಿಕ್ಕ ಗೂಡಲ್ಲಿ ನಾವು ಏನು ವೀಡಿಯೋ ಹೇಗಿರ್ತೀವಿ ಏನು ಅನ್ನೋದನ್ನು ಅಷ್ಟೇ ನಾನು ವೀಡಿಯೋ ಮಾಡಾಕ್ತಿದ್ದೆ. ಹೊರಗಿಂದ ಏನೂ ಅಷ್ಟು ನಾನು ಇದು ಮಾಡ್ತಿರಲ್ಲ. ಮಕ್ಕಳನ್ನ ಕರ್ಕೊಂಡು ಹೋಗೋದು, ಪಾರ್ಕಲ್ಲಿ ಆಡಿಸೋದು, ಈ ಥರ ಚಿಕ್ಕ ಚಿಕ್ಕ ವೀಡಿಯೋಸ್ನ ನಾನು ನಾನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೆ. ಸೊ ನನಗೆ ಈ ಥರ ಹೊರಗಡೆ ಎಲ್ಲ ಹೋಗಿ ಈ ಥರ ಮಾಡ್ಬೋದು ಅನ್ನೋದು ನಿಜ ಗೊತ್ತಿರಲಿಲ್ಲ. ಅದಾದ ನಂತರನೇ ನನಗೆ ಒನ್ ಇಯರ್ ಆಯಿತು ಇದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ. ಅದಾದಮೇಲೆ ಮತ್ತೆ ಒನ್ ಇಯರ್ ಗ್ಯಾಪ್ ಆಗೋಯಿತು. ಸೊ ನಾನು ಹೇಳ್ದಾಗೆ ಮನೆ ಕನ್ಸ್ಟ್ರಕ್ಷನ್ಗೋಸ್ಕರ ನಾವು ಗ್ಯಾಪ್ ಕೊಟ್ವಿ. ತುಂಬ ಚಿಕ್ಕ ಮನೆಗೆ ಬಂದ್ವಿ, ಅಲ್ಲಿ ನಾವಿರೋದೇ ಒಂಥರ ಉಸಿರು ಕಟ್ದಂಗೆ ಆಗೋಯ್ತು. ಸೊ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ಅದಾದ ನಂತರ ನಾನು ಹೊಸ ಮನೇಲಿ ಹೊಸ ಇದರಲ್ಲಿ ನಿಮ್ಮ ಜೊತೆ ವೀಡಿಯೋಗಳನ್ನ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಮತ್ತೆ ನಾನು ಕಮ್ಬ್ಯಾಕ್ ಆಗಿ ಎಲ್ಲ ಅದ್ರ ಬಗ್ಗೆ ತಿಳ್ಕೊಂಡು ಇವಾಗ ವೀಡಿಯೋನ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಸೊ ಮೊದಲಿಗೆ ನಮ್ಮದು ಗೃಹ ಪ್ರವೇಶದ ವೀಡಿಯೋ ಎಲ್ಲ ನಾನು ಶೇರ್ ಮಾಡಿದ್ದೀನಿ. ಜೊತೆಗೆ ಕನ್ಸ್ಟ್ರಕ್ಷನ್ ಮಾಡೋದನ್ನು ಸಹ ನಾನು ಕೆಲವೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸಾರಿ ಫಾರ್ the late ಏನು ಇಂಟ್ರಡಕ್ಷನ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಇಂಟ್ರಡಕ್ಷನಲ್ಲಿ ಏನಾದರೂ ತಪ್ಪಿದರೆ ಪ್ಲೀಸ್ ದಯವಿಟ್ಟು ಕ್ಷಮೆ ಇರಲಿ. ಸೊ ನೀವು ಅನ್ಕೋಬೋದು ಏನು ಮುಂಚೆನೇ ಎಲ್ಲ ತಿಳ್ಕೊತಾನೆ ನೀವು ಮಾಡಬೇಕು ಹಾಗೆ ಹೀಗೆ ಅಂತ. ದಯವಿಟ್ಟು ನನಗೆ ಆ ಥರ ಯಾರು ಬ್ಯಾಡ್ ಕಮೆಂಟ್ಸ್ ಆಗಲಿ ಒಂದು ಇದಾಗಲಿ ಮಾಡೋಕ್ಕೆ ಹೋಗಬೇಡಿ. ನಾನು ತಿಳ್ಕೊಳ್ದೆ ಮಾಡಿದ್ದು ನನ್ನ ತಪ್ಪೇನೆ. ಬಟ್ ಇವಾಗ ತಿಳ್ಕೊಂಡು ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ತುಂಬ ಜನ ಹೇಳಿದ್ರು ನಿಮಗೆ ತುಂಬ ಲಾಂಗ್ ಗ್ಯಾಪ್ ಆಯ್ತಲ್ವಾ, ಸೊ ನಿಮಗೆ ಚಾನಲ್ ಗ್ರೋ ಆಗಲ್ಲ, ಬೇರೆ ಚಾನಲ್ನ ಓಪನ್ ಮಾಡಿ ನೀವು ವೀಡಿಯೋಸ್ನ ಮಾಡಿ ಹಾಗೆ ಹೀಗೆ ಅಂತೆಲ್ಲ ಎಲ್ಲ ಹೇಳಿದ್ರು ಫ್ರೆಂಡ್ಸ್. ನಾನು ಆದ್ರೂ ಆ ಒಂದು ಹೋಪ್ಸ್ ಬಿಟ್ಟಿಲ್ಲ. ಜೊತೆಗೆ ನಮಗೆ ವೈ ಟಿ ಸ್ಟುಡಿಯೋಲಿ ಚಾಟಿಂಗ್ ಒಂದು ಇದು ಸಿಗುತ್ತೆ, ಅಂದರೆ ನಮ್ಮ ಸರ್ವಿಸ್ ಸೆಂಟರು. ಸೊ ಅದ್ರಲ್ಲಿ ನಾನು ಚಾಟ್ ಮಾಡಿ ಕೇಳಿದಾಗ ಅವರು ಓಕೆ ಏನೂ ಇಲ್ಲ ಮೇಡಮ್, ನಿಮ್ಮದು ಇಯರಿಂದ ಇಯರ್ಗೆ ಕೌಂಟ್ ಆಗುತ್ತೆ, ಸೊ ಆ ಥರ ಏನೂ ನೀವು ವರಿ ಮಾಡಬೇಡಿ, ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ಹೇಳಿದ ಮೇಲೇ ನಾನು ಕಮ್ಬ್ಯಾಕ್ ಆಗಿ ಮತ್ತೆ ವಿಡಿಯೋನ ಅದೇ ಒಂದು ಚಾನಲಲ್ಲಿ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನ್ನ ಚಾನಲ್ ನೀವು ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಯೂಟ್ಯೂಬ್ ಜರ್ನಿ ಕತೆ ಜೊತೆಗೆ <laughs> ಇಂಟ್ರಡಕ್ಷನ್. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಓಕೆನಾ? Thank you, thank you for watching. See the next vlog. Bye.